ಬಿಲ್ ಕಟ್ಟಾಯ್ತಾ ಗಿಟ್ಟಾಯ್ತಾ ಅಂತ ಎಲ್ಲ ಹೇಳ್ತೀರಲ್ಲ.
ಶೋಭಾ ಅವರಿದ್ದಾರಾ?
ಫಸ್ಟ್ ಆಫ್ ಆಲ್ ಇದು ಏರ್ಟೆಲ್ ಸಿಮ್, ಇದು ಶೋಭಾ ಗೀಬಾ ಯಾರು ಇಲ್ಲ.
ಮತ್ ನೀವ್ಯಾರು ಮಾತಾಡ್ತಾ ಇರೋದು?
ನಾವೇನ್ ನಮ್ಮ ಹೆಸ್ರೇನು ಕೇಳ್ಬೇಕು ನಿಮ್ಗೆ?
ಅಲ್ರಿ, ನಿಮ್ಗೆ ಯಾಕ್ರಿ ಅಷ್ಟೊಂದು ಕೋಪ ಬರುತ್ತೆ?
ಇನ್ನೇನ ಪದೇ ಪದೇ ಇದೇ ತರ ಡೊಕೊಮೊಯಿಂದ ಕಾಲ್ ಮಾಡ್ತೀರಾ, ನಮ್ಗೇನ್ ಕೋಪ ಬರೋದಿಲ್ವಾ?
ಪದೇ ಪದೇ ಎಲ್ಲಪ್ಪ ಇದೆ?
ಎಷ್ಟ್ ಸತಿ ಎಷ್ಟ್ ಸತಿಯಿಂದ ಕಾಲ್ ಮಾಡ್ತಾ ಇರೋದು? ಮೂರ್ ಸತಿ ಕಾಲ್ ಮಾಡಿದ್ದೀರಾ, ಇದು ನಾಲ್ಕನೇ ಸತಿ ಕಾಲ್ ಮಾಡಿರೋದು.
ಮೂರ್ ಸತಿ ಯಾರು ಫೋನ್ ಮಾಡಿದ್ದಾರೆ? ಮೂರ್ ಸತಿ ಎಲ್ಲ ನಾ ಫೋನ್ ಮಾಡಿಲ್ಲಪ್ಪ, ಇದು ಫಸ್ಟ್ ಟೈಮ್ ನಾ ಫೋನ್ ಮಾಡ್ತಾ ಇರೋದು ನಿಮ್ಗೆ.
ಫಸ್ಟ್ ಟೈಮ್ ಅಲ್ಲ, ಮೂರ್ ಸತಿ ಅದು ಕಾಲ್ ರಿಜಿಸ್ಟರ್ ಆಗಿರೋದು. ನಾ ಸರಿ, ಇವಾಗ ಕಂಪ್ಲೇಂಟ್ ಕೊಡ್ಲಾ ಇವಾಗ ನಿಮ್ ಮೇಲೆ?
ಆ ಕೊಡಿಪಾ.
ಈ ತರ ನಾಲ್ಕು ಸತಿ ಕಾಲ್ ಕೊಡ್ತಾ ಇದ್ದಾರೆ ಅಂತ.
ಇವಾಗ ತಾನೇ ಮೂರ್ ಸತಿ ಅಂದ್ರೆ ಇವಾಗ ನಾಲ್ಕು ಸತಿ ಕಂಪ್ಲೇಂಟ್ ಮಾಡುವಾಗ ಐದ್ ಸತಿ ಅನ್ಬಿಡಿ.
ಈ ಅಲ್ಲ, ಮೂರ್ ಸತಿ ಆಗಿದೆ, ಇವಾಗ ಇದು ಸೇರಿಸಿದ್ರೆ ನಾಲ್ಕನೇ ಸತಿ.
ಸರಿ ಆಯ್ತು.
ಎಷ್ಟ್ ಸತಿ ಅಂತ ಏನು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ?
Ramya, Ramya.
Black ಮೇಲಾ?
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ಏರ್ಸೆಲ್ ಸಿಮ್ಮು, ಡೊಕೊಮೊ ಸಿಮ್ ಆಗಿದ್ರೆ ಏನೋ ಅನ್ಬೋದಾಯ್ತು. ಇದು ಏರ್ಸೆಲ್ ಸಿಮ್ ಕಾಲ್ ಮಾಡ್ಬಿಟ್ಟಿದ್ದೀರಾ.
ಸರಿ ಆಯ್ತಪ್ಪ, ನಾನು ಇಲ್ಲಿ ನಾನು ನಿಖಿಲ್ ಅಲ್ಲ, ಶೋಭಾ ಅವರಿಲ್ಲ, ಇದು ಟಾಟಾ ಡೋಕೋಮೋ ಅಲ್ಲ, ಏರ್ಸೆಲ್ ಅಂತ ಹೇಳಿದ್ರೆ ಆಯ್ತು. ಅದಕ್ಕೇನಕ್ಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರ ನೀವು? ಏನ್ ತಿಂದ್ರಿ ನೀವು ಬೆಳಗ್ಗೆ?
ಬೆಳಗ್ಗೆ ಏನೋ ತಿನ್ಕೊಂತೀನಿ, ನಿಂಗೇನು?
Reveal, reveal. See, right timing. You should have revealed.
No, we'll call him back again and say, we'll say we're calling from Aircel.
Hey, call him back, call him back.
ಸಾಕಾಗಿ ಸಿಗಾಕೊಂಡ ಮಾತ್ರ.
Super.
We're calling from Aircel. ನೀವು ನಿಮ್ ಬಿಲ್ ಕಟ್ಟಿದ್ರ? You start, okay, you start.
ನೀವು ಕರೆ ಮಾಡಿದ ಗ್ರಾಹಕರು.
Oh.
He's complaining, I think.
<laughs> Illa. He is disconnected it. Cut.
Cut ಮಾಡ್ರಪ್ಪ.